ಅದು ಎರಡು ಸಾವಿರದ ಮೂರನೇ ಇಸವಿ. ಗೋವಾದಲ್ಲಿ ಪಾರ್ಸಿ ದಂಪತಿ ವಾಸಿಸುತ್ತಿದ್ದರು. ಅವರು ಮದುವೆಯಾಗಿ ಸುಮಾರು ಇಪ್ಪತ್ತು ವರ್ಷಗಳಾಗಿವೆ. ಆದರೆ ಅವರಿಗೆ ಮಕ್ಕಳಾಗಿರಲಿಲ್ಲ. ಅವರು ಬಹಳಷ್ಟು ಪ್ರಯತ್ನಿಸಿದರು, ಆದರೆ ಅವರಿಗೆ ಮಕ್ಕಳಾಗಲಿಲ್ಲ. ಮತ್ತು ಕೊನೆಗೆ ವೈದ್ಯರು ನಿಮ್ಮ ವಯಸ್ಸಿನ ಪ್ರಕಾರ ಈಗ ನಿಮಗೆ ಮಕ್ಕಳಾಗಲು ಸಾಧ್ಯವಾಗುವುದಿಲ್ಲ ಎಂದು ಹೇಳಿದರು. ಇಬ್ಬರೂ ಮನೆಯಲ್ಲಿ ಒಬ್ಬಂಟಿಯಾಗಿ ವಾಸಿಸುತ್ತಿದ್ದರು. ಅವರು ಮನೆಯಲ್ಲಿ ಒಂಟಿಯಾಗಿದ್ದರು. ಅವರು ಮನೆಯಲ್ಲಿ ಹೊಸ ಸದಸ್ಯರಿಗಾಗಿ ಹಾರೈಸಲು ಪ್ರಾರಂಭಿಸಿದರು. ಇಬ್ಬರೂ ಒಟ್ಟಿಗೆ ಅನಾಥಾಶ್ರಮದಿಂದ ಮಗುವನ್ನು ದತ್ತು ತೆಗೆದುಕೊಳ್ಳಬೇಕೆಂದು ನಿರ್ಧರಿಸಿದರು. ಅವರು ಅನೇಕ ಅನಾಥಾಶ್ರಮಗಳಿಗೆ ಭೇಟಿ ನೀಡಿದರು ಮತ್ತು ಅಂತಿಮವಾಗಿ ಅವರು ಗೋವಾದಲ್ಲಿರುವ ಅನಾಥಾಶ್ರಮದಿಂದ ಮಗುವನ್ನು ಆಯ್ಕೆ ಮಾಡಿದರು. ಮಗುವಿಗೆ ಹತ್ತು ವರ್ಷ ವಯಸ್ಸಾಗಿತ್ತು. ಅವರು ಮಗುವಿಗೆ ಜಾನ್ ಎಂದು ಹೆಸರಿಟ್ಟರು. ಜಾನ್ ಅವರ ಮನೆಗೆ ಬಂದರು. ಅವರು ಜಾನ್ಗೆ ಪ್ರತ್ಯೇಕ ಕೊಠಡಿ ನೀಡಿದರು. ಜಾನ್ ಜನಿಸಿದಾಗ ಅವನ ತಾಯಿ ನಿಧನರಾದರು ಮತ್ತು ಅವನು ಹುಟ್ಟಿದ ಹತ್ತು ದಿನಗಳ ನಂತರ ಅವನ ತಂದೆ ಕೂಡ ರಸ್ತೆ ಅಪಘಾತದಲ್ಲಿ ನಿಧನರಾದರು. ಜಾನ್ ಬಾಲ್ಯದಿಂದಲೂ ಅನಾಥಾಶ್ರಮದಲ್ಲಿ ಬೆಳೆದರು. ಜಾನ್ ಮನೆಗೆ ಬಂದಿದ್ದರಿಂದ ಪಾರ್ಸಿ ದಂಪತಿಗಳು ತುಂಬಾ ಸಂತೋಷಪಟ್ಟರು. ಆದರೆ ಅವರ ಸಂತೋಷವು ಶೀಘ್ರದಲ್ಲೇ ತೊಂದರೆಗೆ ತಿರುಗಿತು. ಜಾನ್ ಮನೆಗೆ ಬಂದ ನಂತರ ಅವರು ಮನೆಯಲ್ಲಿ ಏನೋ ವಿಚಿತ್ರವನ್ನು ಗಮನಿಸಲು ಪ್ರಾರಂಭಿಸಿದರು. ಅದು
ಜಾನ್ ಬಂದು ಸುಮಾರು ಒಂದು ತಿಂಗಳಾದರೂ ಅವನು ಅವರೊಂದಿಗೆ ಬೆರೆಯಲು ಸಾಧ್ಯವಾಗಲಿಲ್ಲ ಮತ್ತು ಮೌನವಾಗಿ ಮತ್ತು ಗಂಭೀರವಾಗಿಯೇ ಇದ್ದನು. ಪಾರ್ಸಿ ದಂಪತಿಗಳು ಅವನ ವಯಸ್ಸಿಗೆ ಅನುಗುಣವಾಗಿ ಆಟಿಕೆಗಳು ಮತ್ತು ಇತರ ವಸ್ತುಗಳನ್ನು ತರುತ್ತಿದ್ದರು. ಆದರೆ ಜಾನ್ಗೆ ಇದೆಲ್ಲದರ ಬಗ್ಗೆ ಎಂದಿಗೂ ಸಂತೋಷವಾಗಿರಲಿಲ್ಲ. ಕೆಲವೊಮ್ಮೆ ಅವನು ಪಾರ್ಸಿ ದಂಪತಿಗಳನ್ನು ದಿಟ್ಟಿಸುತ್ತಲೇ ಇರುತ್ತಿದ್ದನು. ಆದರೆ ಜಾನ್ ಈಗಷ್ಟೇ ಬಂದಿದ್ದಾನೆಂದು ಅವರು ಭಾವಿಸಿದರು ಮತ್ತು ಅದಕ್ಕಾಗಿಯೇ ಅವನು ಸಾಮಾನ್ಯನಾಗಿರಲು ಸಾಧ್ಯವಾಗಲಿಲ್ಲ. ಕೆಲವೊಮ್ಮೆ ಜಾನ್ ಒಬ್ಬಂಟಿಯಾಗಿ ಬಂದಿಲ್ಲ, ಅವನೊಂದಿಗೆ ಬೇರೊಬ್ಬರು ಬಂದಿದ್ದಾರೆ ಮತ್ತು ಅವನು ಈ ಮನೆಯಲ್ಲಿ ವಾಸಿಸುತ್ತಿದ್ದಾನೆ ಎಂದು ಅವರಿಗೆ ಅನಿಸಿತು. ಮತ್ತು ನಂತರ ಒಂದು ರಾತ್ರಿ ಪಾರ್ಸಿ ಮಹಿಳೆ ಸುಮಾರು ಒಂದು ಗಂಟೆಗೆ ಎಚ್ಚರಗೊಳ್ಳುತ್ತಾಳೆ ಮತ್ತು ಜಾನ್ನ ಕೋಣೆಯಿಂದ ಯಾರೋ ನಗುವ ಶಬ್ದವನ್ನು ಕೇಳುತ್ತಾಳೆ. ಅವಳು ಜಾನ್ನ ಕೋಣೆಗೆ ಹೋಗಿ ಅಲ್ಲಿನ ದೃಶ್ಯವನ್ನು ನೋಡಿ ಭಯಭೀತಳಾಗುತ್ತಾಳೆ. ಜಾನ್ನೊಂದಿಗೆ ಒಬ್ಬ ಪುರುಷ ಮತ್ತು ಮಹಿಳೆ ಇದ್ದರು. ಈ ಜನರು ಯಾವಾಗ ಮತ್ತು ಹೇಗೆ ಮನೆಯೊಳಗೆ ಬಂದರು ಎಂದು ಯಾರಿಗೂ ತಿಳಿದಿರಲಿಲ್ಲ. ಅಷ್ಟರಲ್ಲಿ ಮಹಿಳೆ ಪಾರ್ಸಿ ಮಹಿಳೆ ಮತ್ತು ಕೋಣೆಯ ದೀಪಗಳ ಕಡೆಗೆ ವೇಗವಾಗಿ ನಡೆದುಕೊಂಡು ಬರುತ್ತಾಳೆ. ಇದ್ದಕ್ಕಿದ್ದಂತೆ ಆರಿಹೋಗುತ್ತದೆ. ಕಣ್ಣು ಮಿಟುಕಿಸುವಷ್ಟರಲ್ಲಿ ದೀಪಗಳು ಮತ್ತೆ ಆನ್ ಆಗುತ್ತವೆ ಮತ್ತು ಪುರುಷ ಮತ್ತು ಮಹಿಳೆ ಇದ್ದಕ್ಕಿದ್ದಂತೆ ಕಣ್ಮರೆಯಾಗುತ್ತಾರೆ. ಜಾನ್ ಪಾರ್ಸಿ ಮಹಿಳೆಯನ್ನು ತೀವ್ರ ಕೋಪದಿಂದ ನೋಡುತ್ತಿದ್ದಾನೆ. ಮಹಿಳೆ ತುಂಬಾ ಭಯಭೀತಳಾಗುತ್ತಾಳೆ ಮತ್ತು ಅವಳು ತಕ್ಷಣ ತನ್ನ ಕೋಣೆಗೆ ಓಡಿ ಹೋಗಿ ತನ್ನ ಗಂಡನನ್ನು ಎಬ್ಬಿಸಿ ಎಲ್ಲವನ್ನೂ ಹೇಳುತ್ತಾಳೆ. ಪಾರ್ಸಿ ವ್ಯಕ್ತಿ ಜಾನ್ನ ಕೋಣೆಗೆ ಹೋದಾಗ ಜಾನ್ ಗಾಢ ನಿದ್ದೆಯಲ್ಲಿದ್ದಾನೆಂದು ಅವನು ನೋಡುತ್ತಾನೆ. ಅವನು ಪಾರ್ಸಿ ಮಹಿಳೆಗೆ ಇದು ತಪ್ಪು ಕಲ್ಪನೆಯಾಗಿರಬೇಕು, ಆದರೆ ಆ ಮಹಿಳೆ ಇದನ್ನು ಹೇಗೆ ನಂಬಬಹುದು, ಅವಳು ಎಲ್ಲವನ್ನೂ ತನ್ನ ಕಣ್ಣಿನಿಂದಲೇ ನೋಡಿದ್ದಾಳೆ ಎಂದು ಹೇಳುತ್ತಾನೆ. ಪಾರ್ಸಿ ಮಹಿಳೆಗೆ ಸರಿಯಿಲ್ಲ ಮತ್ತು ತುಂಬಾ ಭಯಭೀತಳಾಗಿದ್ದಳು. ಜಾನ್ನನ್ನು ಅದೇ ಅನಾಥಾಶ್ರಮಕ್ಕೆ ಬಿಡುವಂತೆ ಅವಳು ತನ್ನ ಗಂಡನನ್ನು ಹಲವಾರು ಬಾರಿ ಕೇಳಿದಳು. ಆದರೆ ಅವಳ ಪತಿ ಅವಳ ಮಾತನ್ನು ಕೇಳಲಿಲ್ಲ.
ಪಾರ್ಸಿ ಮಹಿಳೆ ಪ್ರತಿದಿನ ತನ್ನ ಮನೆಯಲ್ಲಿ ಒಬ್ಬ ಪುರುಷ ಮತ್ತು ಮಹಿಳೆಯನ್ನು ನೋಡಲು ಪ್ರಾರಂಭಿಸಿದಳು. ಒಂದು ರಾತ್ರಿ ಪಾರ್ಸಿ ಮಹಿಳೆ ಮತ್ತೆ ಎಚ್ಚರಗೊಂಡು ಕೋಣೆಯ ಕಿಟಕಿಯಿಂದ ಅದೇ ಮಹಿಳೆ ತನ್ನನ್ನು ನೋಡುತ್ತಿರುವುದನ್ನು ನೋಡುತ್ತಾಳೆ. ಮಹಿಳೆಯ ಮುಖದ ಒಂದು ಬದಿ ಸಂಪೂರ್ಣವಾಗಿ ಸುಟ್ಟು ಹೋಗಿದೆ ಮತ್ತು ಅವಳು ತುಂಬಾ ಭಯಾನಕವಾಗಿ ಕಾಣುತ್ತಾಳೆ. ಮತ್ತು ಜಾನ್ ಆ ಮಹಿಳೆಯ ಬಳಿ ನಿಂತಿದ್ದಾನೆ. ಅವಳು ತನ್ನ ಗಂಡನನ್ನು ಎಬ್ಬಿಸಿ ಅವನಿಗೆ ಹೀಗೆ ಹೇಳುತ್ತಾಳೆ. ಪಾರ್ಸಿ ವ್ಯಕ್ತಿ ನಿದ್ರೆಯಿಂದ ಎಚ್ಚರಗೊಂಡು ಕೋಣೆಯಿಂದ ಹೊರಗೆ ಹೋಗುತ್ತಾನೆ. ಜಾನ್ ಮಾತ್ರ ಅಲ್ಲಿ ನಿಂತಿದ್ದನು. ಪಾರ್ಸಿ ವ್ಯಕ್ತಿ ಜಾನ್ನನ್ನು ತನ್ನೊಂದಿಗೆ ಯಾರಿದ್ದಾಳೆ ಎಂದು ಕೇಳಿದನು. ಆದರೆ ಜಾನ್ ಉತ್ತರಿಸದೆ ತನ್ನ ಕೋಣೆಗೆ ಹೋದನು. ನಿಧಾನವಾಗಿ ಪಾರ್ಸಿ ವ್ಯಕ್ತಿ
ಏನೋ ತಪ್ಪಾಗಿದೆ ಎಂದು ಅನಿಸಲು ಪ್ರಾರಂಭಿಸಿತು. ಆದರೆ ಈಗ ತುಂಬಾ ತಡವಾಗಿತ್ತು. ಪ್ರತಿ ರಾತ್ರಿ ಜಾನ್ ಕೋಣೆಯಿಂದ ವಿಚಿತ್ರ ಶಬ್ದಗಳು ಬರಲು ಪ್ರಾರಂಭಿಸಿದವು. ಕೆಲವೊಮ್ಮೆ ಮಹಿಳೆ ನಗುವ ಮತ್ತು ಕೆಲವೊಮ್ಮೆ ಅಳುವ ಶಬ್ದ ಜಾನ್ ಕೋಣೆಯಿಂದ ಬರುತ್ತಿತ್ತು. ನಿಧಾನವಾಗಿ ಮನೆಯ ಎಲ್ಲಾ ಭಾಗಗಳಿಂದ ಶಬ್ದ ಬರಲು ಪ್ರಾರಂಭಿಸಿತು ಮತ್ತು ಪಾರ್ಸಿ ದಂಪತಿಗಳ ಕೋಣೆ ಮಾತ್ರ ಸುರಕ್ಷಿತವಾಗಿರುವಂತೆ ತೋರಿತು. ರಾತ್ರಿಯಲ್ಲಿ ಮನೆಯ ಅಡುಗೆ ಮನೆಯಲ್ಲಿ ಇರಿಸಲಾಗಿದ್ದ ಪಾತ್ರೆಗಳು ತುಂಬಾ ಜೋರಾಗಿ ಶಬ್ದ ಮಾಡುತ್ತಿದ್ದವು. ಯಾರೋ ಪಾತ್ರೆಗಳನ್ನು ಎತ್ತಿಕೊಂಡು ಇಲ್ಲಿ ಮತ್ತು ಅಲ್ಲಿ ಎಸೆಯುತ್ತಿರುವಂತೆ ತೋರಿತ್ತು ಮತ್ತು ಬೆಳಿಗ್ಗೆ ಅಡುಗೆ ಮನೆಯ ಪಾತ್ರೆಗಳು ಎಲ್ಲೆಡೆ ಚದುರಿ ಹೋಗಿದ್ದವು ಮನೆಯ ಮೇಲೆ. ಒಂದು ದಿನ ದಣಿದ ಮತ್ತು ದಣಿದ ಪಾರ್ಸಿ ವ್ಯಕ್ತಿ ಜಾನ್ನನ್ನು ಕಾರಿನಲ್ಲಿ ಕೂಳಿಸಿ ಅನಾಥಾಶ್ರಮಕ್ಕೆ ಬಿಡಲು ಹೋಗುತ್ತಾನೆ. ಆದರೆ ಮಧ್ಯದಲ್ಲಿ ಜಾನ್ ಪಾರ್ಸಿಯನ್ನು ತಪ್ಪಿಸಿ ಎಲ್ಲೋ ಓಡಿ ಹೋಗುತ್ತಾನೆ ಮತ್ತು ಪಾರ್ಸಿ ಮನೆಗೆ ತಲುಪಿದಾಗ ಜಾನ್ ಈಗಾಗಲೇ ಮನೆಗೆ ತಲುಪಿದ್ದಾನೆಂದು ಅವನು ನೋಡುತ್ತಾನೆ. ಅವನು ಜಾನ್ನನ್ನು ಗದರಿಸಿದನು. ನಂತರ ಜಾನ್, ಈಗ ನಾನು ಇಲ್ಲಿಂದ ಎಂದಿಗೂ ಹೊರಡುವುದಿಲ್ಲ ಎಂದು ಹೇಳಿದನು. ಜಾನ್ ತನ್ನ ಕೋಣೆಗೆ ಓಡಿ ಹೋಗುತ್ತಾನೆ ಎಂದು ಹೇಳಿದನು. ಪಾರ್ಸಿ ದಂಪತಿಗಳು ತುಂಬಾ ಭಯಭೀತರಾಗಿದ್ದರು. ಅವರು ಮುಂಬೈನಲ್ಲಿ ವಾಸಿಸುವ ಪಾರ್ಸಿ ಮಹಿಳೆಯ ಸಹೋದರಿಗೆ ಕರೆ ಮಾಡಿ ಹೇಳಿದರು ಎಲ್ಲವನ್ನೂ. ಮರುದಿನ ಗೋವಾಕ್ಕೆ ಬರುವ ಬಗ್ಗೆ ಅವಳು ಅವರಿಗೆ ಹೇಳಿದಳು. ಪಾರ್ಸಿ ದಂಪತಿಗಳು ಆ ರಾತ್ರಿ ಮಲಗಲು ಹೋದರು, ಆದರೆ ಬಾಗಿಲು ಮುಚ್ಚಲು ಮರೆತರು. ಬೆಳಿಗ್ಗೆ ಪಾರ್ಸಿ ದಂಪತಿಗಳ ರಕ್ತಸಿಕ್ತ ಶವಗಳು ಮನೆಯ ಅಂಗಳದಲ್ಲಿ ಕಂಡುಬಂದವು. ಜಾನ್ ಅವರ ಶವವೂ ಅಲ್ಲಿ ಕಂಡುಬಂದಿತು. ಪಾರ್ಸಿ ದಂಪತಿಗಳ ಶವಗಳನ್ನು ನೋಡಿದಾಗ ಯಾರೋ ಅವರನ್ನು ಗೋಡೆಗೆ ಅಥವಾ ನೆಲಕ್ಕೆ ಹೊಡೆದು ಬಡಿದಂತೆ ತೋರುತ್ತಿತ್ತು. ಜಾನ್ ಅವರ ಶವ ಸಂಪೂರ್ಣವಾಗಿ ಸುರಕ್ಷಿತವಾಗಿದ್ದರು. ಪೊಲೀಸರು ಅಪರಾಧದ ಸ್ಥಳವನ್ನು ತಲುಪಿದಾಗ ಅವರಿಗೆ ಏನೂ ಅರ್ಥವಾಗಲಿಲ್ಲ. ಪಾರ್ಸಿ ಮಹಿಳೆಯ ಸಹೋದರಿ ಹೇಳಿದ್ದನ್ನು ಪೊಲೀಸರಿಗೆ ಅರಗಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಯಾಕೆಂದರೆ ಜಾನ್ನಂತಹ ಹತ್ತು ವರ್ಷದ ಮಗು ಇಬ್ಬರನ್ನು ಹೇಗೆ ಹೊಡೆದು ಸಾಯಿಸಿತು? ಅವರ ಮನೆಯಿಂದ ಸ್ವಲ್ಪ ದೂರದಲ್ಲಿ ಇನ್ನೊಂದು ಮನೆಯಿತ್ತು. ಆ ಮನೆಯ ಜನರನ್ನು ಪ್ರಶ್ನಿಸಿದಾಗ ರಾತ್ರಿಯಲ್ಲಿ ಪಾರ್ಸಿಯ ಮನೆಯಿಂದ ಯಾವುದೇ ರೀತಿಯ ಶಬ್ದ ಕೇಳಿಸಲಿಲ್ಲ ಎಂದು ಅವರು ಹೇಳಿದರು. ಆ ಮನೆ ಎರಡು ಸಾವಿರದ ಮೂರರಿಂದ ಮುಚ್ಚಲ್ಪಟ್ಟಿದ್ದು ಮತ್ತು ಜಾನ್ ವಾಸಿಸುತ್ತಿದ್ದ ಕೋಣೆಗೆ ಕಿಟಕಿಯಿದೆ. ಜನರು ಇನ್ನೂ ಹತ್ತು ವರ್ಷದ ಹುಡುಗ ಆ ಕಿಟಕಿಯಲ್ಲಿ ನಿಂತಿರುವುದನ್ನು ನೋಡುತ್ತಾರೆ ಮತ್ತು ರಾತ್ರಿಯಲ್ಲಿ ಅನೇಕ ಬಾರಿ ಕಿರುಚಾಟ ಮತ್ತು ಕೂಗಾಟದ ಶಬ್ದಗಳು ಆ ಮನೆಯಿಂದ ಶಬ್ದ ಕೇಳಿಬರುತ್ತಿದೆ. ಆ ಹುಡುಗ ಜಾನ್ ಎಂದು ಜನರು ನಂಬುತ್ತಾರೆ ಮತ್ತು ಕಿರುಚಾಟ ಮತ್ತು ಕೂಗಾಟ ಪಾರ್ಸಿ ದಂಪತಿಗಳದ್ದು.